ಅದು ಆಸ್ತಿ ವಿಷಯಕ್ಕೆ ಶುರುವಾದ ಜಿದ್ದು. ಅಣ್ಣ ಸಾವನ್ನಪ್ತಾ ಇದ್ದಂತೆ ಆತನ ವ್ಯವಹಾರದಲ್ಲಿ ಮೂಗು ತೂರಿಸಿದವ ಸಹೋದರನ ಸ್ನೇಹಿತನಿಗೆ ಉಂಡೆ ನಾಮ ಉಜ್ಜೋದಿಕ್ಕೆ ಶುರು ಮಾಡಿದ್ದ. ಇದರಿಂದ ಸಿಟ್ಟಿಗೆದ್ದ ವಕೀಲ 14 ಲಕ್ಷ ಸುಪಾರಿ ಕೊಟ್ಟು ಹೆಣ ಉರುಳಿಸಿದ್ದಾನೆ.
ಆಸ್ತಿ ಜಿದ್ದು, 14 ಲಕ್ಷ ಸುಪಾರಿ, ನಡೆದಿದ್ದು ದುರಂತ. ಜಂಟಿ ವ್ಯವಹಾರ, ತಮ್ಮನಿಗೆ ಕಟ್ಟಿದ್ರು ಚಟ್ಟ. ಬೆಳಗಾವಿಯಲ್ಲಿ ಥ್ರಿಲ್ಲರ್ ಸಿನಿಮಾ ಕಥೆಯಂತಹ ಕ್ರೈಮ್ ಸ್ಟೋರಿಯೊಂದು ನಡೆದು ಹೋಗಿದೆ. ಜಂಟಿ ವ್ಯವಹಾರದ ಜಿದ್ದು ವಕೀಲನ ಪ್ರಾಣವನ್ನೇ ತೆಗೆದಿದೆ. ಅಣ್ಣನ ವ್ಯವಹಾರದಲ್ಲಿ ಮೂಗು ತೂರಿಸಿದ ತಮ್ಮ ದುರಂತ ಅಂತ್ಯ ಕಂಡಿದ್ದಾನೆ. ಈತನ ಹೆಸರು ಸಂತೋಷ್ ಪಾಟೀಲ್ ಅಂತ. ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಸವಸುದ್ದಿ ಗ್ರಾಮದವರು. ವಕೀಲ ವೃತ್ತಿ ಮಾಡಿಕೊಂಡಿದ್ದವರು. ಮಾಡಿದ ಒಂದೇ ಒಂದು ಎಡವಟ್ಟು ಜೀವವನ್ನೇ ತೆಗೆಯುವಂತೆ ಮಾಡಿದೆ. ಸಂತೋಷ್ರ ಅಣ್ಣ ಲಕ್ಷ್ಮಣ್ ಕೂಡ ವಕೀಲರಾಗಿ ಕೆಲಸ ಮಾಡ್ತಿದ್ರು. ಹೀಗಾಗಿ ಸ್ನೇಹಿತ ಶಿವನಗೌಡ ಅನ್ನೋರ ಜೊತೆ ಸೇರ್ಕೊಂಡು ವ್ಯಾಜ್ಯದಲ್ಲಿರುವ ಜಮೀನುಗಳನ್ನ ಖರೀದಿಸಿ ಒಂದೊಳ್ಳೆ ಕಾಸಿಗೆ ಮಾರಾಟ ಮಾಡೋ ಕೆಲಸ ಮಾಡ್ತಿದ್ರು. 4-5 ವರ್ಷದ ಹಿಂದೆ ಇಂಡಿಯಲ್ಲಿ 6 ಗುಂಟೆ ಹಾಗೂ ರಾಯಬಾಗ ಪಟ್ಟಣದಲ್ಲಿ 1.4 ಎಕರೆ ಜಮೀನು ಖರೀದಿ ಮಾಡಿದ್ರು. ಆದ್ರೆ ಕೊರೋನಾ ಕಾಲದಲ್ಲಿ ಲಕ್ಷ್ಮಣ್ ಪಾಟೀಲ್ ಸಾವನ್ನಪ್ತಿದ್ದಂತೆ ಆತನ ಸಹೋದರ ಸಂತೋಷ್ ಪಾಟೀಲ್ ಅಸಲಿ ಆಟ ಶುರು ಮಾಡಿದ್ದ. ಇಂಡಿಯಾ 6 ಗುಂಟೆ ಜಾಗವನ್ನ ಅತ್ತಿಗೆ ಹೆಸರಿಗೆ ವರ್ಗಾಯಿಸಿದ್ದಲ್ಲದೆ ರಾಯಬಾಗದ ಜಮೀನನ್ನ ತನ್ನ ಪತ್ನಿ ಹೆಸರಿಗೆ ಮಾಡಿಸೋದಕ್ಕೆ ಪ್ಲಾನ್ ಮಾಡ್ತಿದ್ದಂತೆ. ಈ ವಿಷಯ ಶಿವನಗೌಡನ ಕಿವಿಗೆ ಬೀಳ್ತಿದ್ದಂತೆ ನಖಶಿಕಾಂತ ಉರಿದು ಹೋಗಿದ್ದಾನೆ. ಜಂಟಿಯಾಗಿ ಆಸ್ತಿ ಖರೀದಿಸಿದ್ದು ನಾವು, ಆದ್ರೆ ನನಗೆ ಅಂಗೈಯಗಲ ಜಾಗ ಸಿಕ್ತಿಲ್ಲ ಅಂತ ಸಿಡಿದೆದ್ದಿದ್ದ. ಇವನನ್ನ ಹಿಂಗೆ ಬಿಟ್ರೆ ನನ್ನ ಕೈಗೆ ಚಿಪ್ಪೆ ಸಿಗೋದು ಅಂದುಕೊಂಡವ ತನ್ನ ಸಹಾಯಕ ವಕೀಲ ಕಿರಣ್ ಅನ್ನೋನ ಮೂಲಕ ಸುಪಾರಿ ಕೊಟ್ಟಿದ್ದಾನೆ. 14 ಲಕ್ಷಕ್ಕೆ ಡೀಲ್ ಕುದುರಿಸಿದ ಹಂತಕರು ಏಪ್ರಿಲ್ 29ನೇ ತಾರೀಕು ಸಂತೋಷ್ನನ್ನ ಕಿಡ್ನಾಪ್ ಮಾಡಿದ್ರು. ಹೀಗಾಗಿ ಹಂತಕರ ಹಿಂದೆ ಬಿದ್ದಿದ್ದ ರಾಯಬಾಗ ಪೊಲೀಸರು ಮೂಲೆ ಮೂಲೆ ಜಾಲಾಡಿದ್ರು. ಸಣ್ಣ ಸುಳಿವು ಸಿಕ್ಕಿರ್ಲಿಲ್ಲ. 2 ತಿಂಗಳು ಕಳೆದರೂ ಹಂತಕರನ್ನ ಬೇಟೆಯಾಡೋದಕ್ಕೆ ಆಗಿರ್ಲಿಲ್ಲ. ಒಂದು ದಿನ ಸಂಶಯಾಸ್ಪದ ವ್ಯಕ್ತಿಯೊಬ್ಬನನ್ನ ಎತ್ತಾಕೊಂಡು ಬಂದ ಖಾಕಿ ಪಡೆ ತಮ್ಮ ಸ್ಟೈಲ್ನಲ್ಲಿ ಬಿಸಿ ಮುಟ್ಟಿಸಿತ್ತು. ಆಗ್ಲೇ ನೋಡಿ ಸುಪಾರಿ ಕೊಲೆಯ ರಹಸ್ಯ ಹೊರಬರೋದು. ನಂತರ 4 ಹಂತಕರನ್ನ ಲಾಕ್ ಮಾಡಿದ ಪೊಲೀಸರು ಕೊಲೆಗೆ ಅಸಲಿ ಕಾರಣ ಬಾಯ್ಬಿಡಿಸಿದ್ದಾರೆ. ಅಷ್ಟೇ ಅಲ್ಲ, ಏಪ್ರಿಲ್ 29ನೇ ತಾರೀಕು ಸಂತೋಷ್ನನ್ನ ಕಿಡ್ನಾಪ್ ಮಾಡಿದವರು ಉತ್ತರ ಕನ್ನಡ ಜಿಲ್ಲೆಗೆ ಕರ್ಕೊಂಡು ಹೋಗಿ ಅಲ್ಲದೆ ಸುಟ್ಟು ಹಾಕಿದ್ರಂತೆ. ಹೀಗಾಗಿ ಸ್ಥಳ ಮಹಜರಿಗೆ ಹೋದ ಪೊಲೀಸರಿಗೆ ಸಿಕ್ಕಿದ್ದು ಕೇವಲ 4-5 ಮೂಳೆಗಳು ಮಾತ್ರ. ಅದನ್ನ DNA ಪರೀಕ್ಷೆಗೆ ಕಳಿಸ್ತಿದ್ದಂತೆ ಸಂತೋಷ್ ಅನ್ನೋದು ಪಕ್ಕಾ ಆಗಿದೆ.
ಯಾವತ್ತಿನ ದಿವಸ ಅವನಿಗೆ ಅಪಹರಣ ಮಾಡಿರ್ತಾರೋ ಏಪ್ರಿಲ್ 29, 2025ರಂದು, ಅವತ್ತಿನ ದಿವಸನೇ ಅವನ ಕೊಲೆ ಮಾಡಿಬಿಟ್ಟು ಅವನ ಅವಶೇಷಗಳು ಸಿಗಬಾರ್ದು ಅಂತ ಹೇಳಿ ಪಕ್ಕದ ಜಿಲ್ಲೆ ಕಾರವಾರ ಜಿಲ್ಲೆಯ ರಾಮನಗರ ಅಲ್ಲಿಗೆ ಅವನ ಬಾಡಿನ ತೆಗೆದುಕೊಂಡು ಅಲ್ಲಿ ಒಂದು ಅರಣ್ಯ ಪ್ರದೇಶದಲ್ಲಿ ಅವನ ಮೃತದೇಹವನ್ನು ಸುಟ್ಟು ಹಾಕ್ತಾರೆ. ಈಗಾಗಲೇ ನಾವು ಕಾನೂನು ಪ್ರಕಾರ ಈ ಒಟ್ಟು 10 ಜನ ಆರೋಪಿತರಲ್ಲಿ 8 ಜನರನ್ನ ಮುಖ್ಯ ಆರೋಪಿಗಳನ್ನ ಬಂಧಿಸಿ ಮಾನ್ಯ ನ್ಯಾಯಾಲಯಕ್ಕೆ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದೀವಿ.
ಇವತ್ತಲ್ಲ ನಾಳೆ ನನ್ನ ಗಂಡ ಬರ್ತಾನೆ, ಎಲ್ಲೇಗಿದ್ರೂ ಹುಷಾರಾಗಿ ಇರ್ತಾನೆ ಅಂದುಕೊಂಡಿದ್ದ ಪತ್ನಿಗೀಗ ಬರಸಿಡಿಲು ಬಡಿದಂತಾಗಿದೆ. ಗಂಡನ ಮುಖವನ್ನು ನೋಡೋದಕ್ಕಾಗ್ಲಿಲ್ಲ ಅಂತ ಗೋಳಾಡ್ತಿದ್ದಾರೆ.
ಹಿಂಗ ಮಾಡ್ರ ಸೀನಿಯರ್ ವಕೀಲ್ಗಳಿಗೆ ಹಿಂಗ ರಕ್ಷಣೆ ಇಲ್ಲ ಅಂದ್ರ ಸಾಮಾನ್ಯ ಪ್ರಜೆಗಳ ಪರಿಸ್ಥಿತಿ ಏನಾಗಬಾರ್ದ್ರಿ? ಅದನ್ನೊಂದ್ ಸ್ವಲ್ಪ ವಿಚಾರ ಮಾಡ್ಬೇಕ್ರಲ್ಲ ರೀ. ನನ್ನ ಗಂಡ ನನ್ನ ಮನೆಗೆ ಬರ್ಬೋದು ಇಟ್ಟು ಭರವಸೆ ಇಟ್ಕೊಂಡ್ ಕೂತೀನ್ರಿ ನಾ. ಇವರೆಲ್ಲ ಹಿಂಗ ಮಾಡ್ತಾರ ಒಂದ್ ಏನ್ ಗೊತ್ತ್ರಿ? ನಮಗಂತೂ ನ್ಯಾಯ ಸಿಗ್ಬೇಕ್ರಿ ಸರಿ. ಅವ್ರದಂತೂ ಜೀವಾವಧಿ ಶಿಕ್ಷಣ ಆಗ್ಬೇಕ್ರಿ ಅವ್ರಿಗೆ.
ಒಟ್ನಲ್ಲಿ ಸುಪಾರಿ ಕೊಲೆ ಕೇಸ್ನಲ್ಲಿ ನಾಲ್ವರು ವಕೀಲರ ಜೊತೆ ನಾಲ್ವರು ಹಂತಕರು ಲಾಕ್ ಆಗಿದ್ದಾರೆ. ಆಸ್ತಿ ವಿಷಯಕ್ಕಾಗಿ ಜಿದ್ದು ಬೆಳೆಸಿಕೊಂಡವ 14 ಲಕ್ಷ ಕೊಟ್ಟು ಹೆಣ ಉರುಳಿಸಿ ಜೈಲು ಸೇರುವಂತಾಗಿದೆ. Chandrakant Sugandhi, News 18, Belagavi.